ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಮಳೆಗಾಲ ಅಧಿವೇಶನದಲ್ಲಿ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಕೈಬಿಡುವಂತೆ ಶಾಸಕ ದಿನಕರ್ ಶೆಟ್ಟಿ ಇಂಧನ ಸಚಿವರಿಗೆ ಮನವಿ ಮಾಡಿದರು.
ಶರಾವತಿ ಅಣೆಕಟ್ಟಿಗೆ 7 ಅಣೆಕಟ್ಟುಗಳ, ಇದು ನದಿಗೆ ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ. ಇದರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತು ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ,
ಯಾರೀಗ ಸಚಿವ ಉತ್ತರ ಕೂಡ ಇದ್ರಲ್ಲ, ಓಕೆ ಆಯ್ತು, ಅಲ್ಲಿ ಇದ್ದಾರೆ, ಅಲ್ಲಿ.
ಇಂಧನ ಸಚಿವರು ಕೇವಲ 54.155 ಹೆಕ್ಟೇರ್ ವ್ಯಾಪ್ತಿಯ ಅರಣ್ಯ ಪ್ರದೇಶ ಅಂದ್ರೆ ಕಾಡನ್ನ ಕಡಿತಾ ಇದ್ದಾರೆ. ಇದಕ್ಕೆ ಈಗಾಗಲೇ CA ಲ್ಯಾಂಡ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ ಹೋಗಿ ಅರಣ್ಯ ಇಲಾಖೆಯವರು ಎಲ್ಲಾದ್ರೂ ತಮಗೂ ಗೊತ್ತಿರಬಹುದು, ಈ ಅರಣ್ಯ ನಮ್ಮ ಅರಣ್ಯ ಇಲಾಖೆಯವರು ಬೇರೆ ಯಾವ ಪ್ರದೇಶದಲ್ಲೂ ಅರಣ್ಯವನ್ನ ಬೆಳೆಸಿದ ಇತಿಹಾಸ ಇಲ್ಲ ಅಧ್ಯಕ್ಷರೇ. ಇದಕ್ಕೆ ಮತ್ತೆ 54 ಹೆಕ್ಟರ್ನ ಕಾಡನ್ನ ಕಡಿದು ಮತ್ತೆ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ?
ಓಕೆ,
ಸಾಧ್ಯ ಇಲ್ಲ.
ಬೇಡ, ಕರೆಂಟ್ ಬೇಡ.
ಅಲ್ಲ, ಕೊಟ್ಟಿದ್ದಾರೆ 54 ಹೆಕ್ಟರ್ನ ಕಡಿತಾ ಇದ್ದಾರೆ ಅನ್ನುವಂಥದ್ದನ್ನ. ಕರೆಂಟ್ ಲೈನ್ಗೆಲ್ಲ, ಕರೆಂಟ್ ಪ್ರೊಡಕ್ಷನ್ಗೆ ಎಲ್ಲಿ ಬೇಕು ಪೂರ್ತಿ ಅಧ್ಯಕ್ಷರೇ? ನಮ್ ಜಿಲ್ಲೆಯಲ್ಲಿ ಇವತ್ತು ಎಷ್ಟು ನಾವು ಕಳ್ಕೊಳ್ಳೋದು, ನಮ್ ಜಿಲ್ಲೆಯನ್ನೇ ತೆಗೆದು ಹಾಕ್ಬಿಡ್ರಿ ಅಂತ ಹೇಳ್ತಾ ಇದ್ದಾನಲ್ಲ.
ಓಕೆ
ಅಧ್ಯಕ್ಷರೇ, ನಾನು ಸ್ವಲ್ಪ ಅವರಿಗೆ ವಿವರಣೆ ಕೊಡ್ತೀನಿ.
ಕೈಗ
ಆಯ್ತು.
ನೀವು ವಿವರಣೆ ದಿನಕರ ಶೆಟ್ಟರ್ ಸ್ವಲ್ಪ ಸ್ವಲ್ಪ ಕೂತ್ಕೊಳ್ಳಿ.
ಅಲ್ಲ, ಕೈಗ ಬಂತು ಅಧ್ಯಕ್ಷರೇ, ಸೀಬರ್ಡ್ ಬಂತು, ಬೆಡ್ತಿ ಯೋಜನೆ ಬಂತು.
ಅಲ್ಲ ಕೇಳಿ ಒಂದ್ ನಿಮಿಷ.
ಎಷ್ಟು ಎಷ್ಟು ನಿರಾಶ್ರಿತರಾದ್ವಿ ನಾವು.
ಈ ಯೋಜನೆಯಿಂದ ನಮ್ಮ ಭಾಗದ ಜನರ ಜೀವನ ಅತಂತ್ರವಾಗಲಿದ್ದು, ಕುಡಿಯುವ ನೀರಿನ ಸಮಸ್ಯೆ ಎದುರಾಗಲಿದೆ. ಅಲ್ಲದೆ ಅಪಾರ ಅರಣ್ಯ ಸಂಪತ್ತು ನಾಶವಾಗಲಿದೆ. ಈಗಾಗಲೇ ಶರಾವತಿಗೆ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ. ಈ ಯೋಜನೆಯಿಂದಾಗಿ 54 ಹೆಕ್ಟೇರ್ ಅರಣ್ಯವನ್ನು ಕಡಿಯುತ್ತಿದ್ದಾರೆ. ಇದಕ್ಕೆ ಸಿಎ ಲ್ಯಾಂಡ್ ನೀಡಿದ್ದಾರೆ. ಅರಣ್ಯ ಇಲಾಖೆಯವರು ಬೇರೆ ಯಾವ ಪ್ರದೇಶದಲ್ಲಿ ಅರಣ್ಯವನ್ನು ಬೆಳೆಸಿದ ಉದಾಹರಣೆ ಇಲ್ಲ. ಇದಕ್ಕೆ ಮತ್ತೆ 54 ಹೆಕ್ಟೇರ್ ಅರಣ್ಯ ಕಡಿಯುತ್ತಿದ್ದಾರೆ. ಮತ್ತೆ ಅರಣ್ಯ ಸೃಷ್ಟಿ ಮಾಡಲು ಆಗುವುದಿಲ್ಲ ಎಂದು ಪ್ರಶ್ನಿಸಿದರು.
ವನ್ಯಜೀವಿಯವರು ತಾವು ಮೇಲ್ಗಡೆ ಏನ್ ಹೇಳಿದ್ದೀರಾ, ಒಪ್ಪಿಗೆ ಕೊಟ್ಟಿದ್ದಾರೆ ಕೇಂದ್ರದವರು ಅಂತ, ಕೆಳಗಡೆ ತಾತ್ವಿಕ ಒಪ್ಪಿಗೆ. ಏನ್ ಅರ್ಥ ಇದ್ರದ್ದು? ತಾತ್ವಿಕ ಒಪ್ಪಿಗೆ ಅಂದ್ರೆ ಏನು? ಮೇಲೆ ಹೇಳಿದ್ರೆ ಕೇಂದ್ರದವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ, ಕೆಳಗಡೆ ನೀವ್ ಹೇಳ್ತಾ ಇದ್ರೆ ಸಿಂಗಳಿಕೆಗೆ ಏನೂ ಆಗೋದಿಲ್ಲ ಅನ್ನುವಂಥದ್ದನ್ನ. ನಾವು ಸಾಗರದಿಂದ ಹೊನ್ನಾವರಕ್ಕೆ ಟ್ರೈನ್ ಅನ್ನ ಕೇಳಿದ್ವಿ ಸುಮಾರು 10 ವರ್ಷದ ಹಿಂದೆ. ಆವಾಗ ಈ ಸಿಂಗಳಿಕೆ ಇದೆ ಅಲ್ಲಿ, ಅದನ್ನ ತಗೊಳ್ಳಿಕ್ಕೆ ಆಗೋದಿಲ್ಲ, ರೈಲ್ವೆ ತರ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ಅರಣ್ಯ ಇಲಾಖೆಯವರು ಕೊಟ್ಟಿದ್ದಾರೆ. ಈಗ ನಿಮ್ಗೆ ಯಾಕೆ ಕೊಟ್ರು ಅನ್ನುವಂಥದ್ದು ಒಂದು. ಮತ್ತೆ ಈಗ ಯಾವುದೇ ಸಂದರ್ಭದಲ್ಲಿ ನಾವು ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಮಾನ್ಯ ಸಚಿವರೇ, ಬಹಳಷ್ಟು ತ್ಯಾಗ ಮಾಡಿದ್ದೇವೆ ಹೇಳಿದ್ನಲ್ಲ, ಬೆಡ್ತಿ ಯೋಜನೆಗೆ ತ್ಯಾಗ ಮಾಡಿದ್ದೇವೆ. ಅವರನ್ನ ನಿರಾಶ್ರಿತರನ್ನಾಗಿ ಮಾಡಿದೀರಾ, ಅವ್ರಿಗೆ ಮನೆ ಕೊಟ್ಟಿಲ್ಲ, ಭೂಮಿ ಕಳ್ಕೊಂಡಿದ್ದಾರೆ. ಆಮೇಲೆ ಕೈಗಾದ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ತಮ್ಗೆಲ್ಲ ಗೊತ್ತಿದೆ, ಏನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೆಟ್ಟ ಪರಿಸ್ಥಿತಿಯಲ್ಲಿ ನಮ್ಮ ಜಿಲ್ಲೆಯವರು ವಾಸ ಮಾಡ್ತಾ ಇದ್ದಾರೆ. ಸೀಬರ್ಡ್ ತಂದ್ವಿ, ಎಷ್ಟು ನಿರಾಶ್ರಿತರಾದ್ರು ಮಾನ್ಯ ಅಧ್ಯಕ್ಷರೇ? ಅವ್ರಿಗೆ ಏನ್ ಕೊಟ್ರಿ ನೀವು? ಏನು ಕೊಡ್ತಾ ಇಲ್ಲ. ಎಲ್ಲ ಉತ್ತರ ಹಿಂದೂಸ್ತಾನದಿಂದ ಆ ಕಡೆಯಿಂದ ಬಂದು ಅವರು ವಸತಿ ಮಾಡ್ತಾ ಇದ್ದಾರೆ. ಇರ್ಲಿ, ಅದು ಬೇರೆ.
ಆದ್ರೆ ಪೂರ್ತಿ ತ್ಯಾಗ ಮಾಡೋದೇ ನಮ್ ಜಿಲ್ಲೆದ ಆಗೋದ್ರೆ
ಈ ಯೋಜನೆಯಿಂದ ಅರಣ್ಯದಲ್ಲಿರುವ ಕಾಡು ಪ್ರಾಣಿಗಳಿಗೆ ಹಾನಿಯಾಗುತ್ತದೆ. ಹಲವಾರು ಯೋಜನೆಗಳಿಂದ ನಮ್ಮ ಜಿಲ್ಲೆಯ ಜನರು ನಿರಾಶ್ರಿತರಾಗಿದ್ದಾರೆ. ತ್ಯಾಗ ಮಾಡೋದೇ ನಮ್ಮ ಜಿಲ್ಲೆಯ ಪರಿಸ್ಥಿತಿಯಾದ್ರೆ ಅಭಿವೃದ್ಧಿಯಾಗೋದು ಯಾವಾಗ? ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ನಾವು ತೀವ್ರವಾಗಿ ಖಂಡಿಸುತ್ತೇವೆ ಎಂದು ಹೇಳಿದರು. ಈ ಯೋಜನೆ ಜಾರಿಗೆ ಬಂದರೆ ನೂರಾರು ಕುಟುಂಬಗಳು ನಿರಾಶ್ರಿತರಾಗುತ್ತವೆ. ಇದರಿಂದ ಸಮಾಜದಲ್ಲಿ ಅಶಾಂತಿ ಉಂಟಾಗಲಿದ್ದು, ಜನರ ಜೀವನಕ್ಕೆ ಭದ್ರತೆ ಇರುವುದಿಲ್ಲ. ಈ ಯೋಜನೆಯಿಂದ ಸಾವಿರಾರು ಮರಗಳನ್ನು ಕಡಿಯಬೇಕಾಗುತ್ತದೆ. ಇದು ಪರಿಸರಕ್ಕೆ ಭಾರಿ ಹಾನಿ ಉಂಟು ಮಾಡುತ್ತದೆ ಎಂದು ಹೇಳಿದರು.
ನಮ್ಮವರು ಒಪ್ತಾ ಇಲ್ಲ, ನಮ್ಮವರು ಒಪ್ತಾ ಇಲ್ಲ, ಇದನ್ನು ವಿರೋಧಿಸ್ತಾ ಇದ್ದೇವೆ.
ಒಪ್ಪೋದಿಲ್ಲ. ಆಯ್ತು. ಆಯ್ತು.
ಇದು ಈಗ ನೀವು ಈ ಪಂಪ್ ಸ್ಟೋರೇಜ್ ಏನ್ ಕರೆಂಟ್ ಉತ್ಪಾದನೆ ಅನ್ನುವಂಥದ್ದನ್ನೇನೆ ಹೇಳ್ತಾ ಇದ್ದೀರಲ್ಲ, ಮುಂದಿನ ದಿವಸದಲ್ಲಿ ಬೆಂಗಳೂರಿಗೆ ನೀರು ತರುವಂತ ಯೋಜನೆ ಮುಂದಿನ ಭಾಗ.
ಓಕೆ. ಓಕೆ, ನೆಕ್ಸ್ಟ್. ಆಯ್ತು.
ಇದು ಮುಂದಿನ ಭಾಗ, ನೀರು ಬೆಂಗಳೂರಿಗೆ ತರುವಂತದ್ದು.
ಆಯ್ತು, ಗೋಪಾಲಕೃಷ್ಣ ಸರ್, ಸರ್ ಮಂತ್ರಿಗಳೇ, ಒಂದ್ ನಿಮಿಷ.
ಆ ಸಂದರ್ಭದಲ್ಲಿ ನಮ್ಗೆ ಬಹಳ ದೊಡ್ಡ ಸಮಸ್ಯೆ, ನಮ್ಗೆ ಉಪ್ಪು ನೀರು ಕುಡಿಯುವಂತದ್ದ.
ಆಯ್ತು, ಹೇಳಿದ್ರೆ ನಿಮಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರಿ ಅಲ್ಲ.
ಮನೆ ಅಧ್ಯಕ್ಷರೇ, ನಮ್ಮ ನದಿ ಇರೋದೇ ನಮ್ಮ ಇಡೀ ನಮ್ಮ ತಾಲೂಕು ಮತ್ತು ಜಿಲ್ಲೆಗೆ ಒಂದ್ ಅಥವಾ ಎರಡು ನದಿಗಳು. ಅಂತ ನದಿ ಇದ್ದಂತ ಕುಡಿಯೋ ನೀರು ಗದ್ದೆಗಳಿಗೆ, ತೋಟಗಳಿಗೆ ಬೇಕಾಗುವಂತದ್ದು. ನೀವು ಪಂಪ್ ಸ್ಟೋರೇಜ್ ಮಾಡಿ ಆ ಗದ್ದೆ ತೋಟದವರೆಲ್ಲ ಎಲ್ಲಿ ಹೋಗ್ಬೇಕು? ನೀವು ಕಾಡ್ ಕಡಿದ್ರೆ
ಓಕೆ, ಆಯ್ತು, ಹೇಳಿದ್ರಲ್ಲ ಇದನ್ನೆಲ್ಲ ನೀವು ಎಷ್ಟು ನೀವು ಪರಿಸರದ ಪಾಠ ಹೇಳಿದಾಗ್ತದೆ ಈಗ ನನಗೆ ನೀವು
ಕಾಡು ಕಡಿಬಾರ್ದು, ಕಾಡು ಕಡಿಬಾರ್ದು. ಕಾಡನ್ನ ಕಡಿಲಿಕ್ಕೆ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಬಿಡೋದಿಲ್ಲ.
ಬಿಡಬೇಡಿ ಈಗ. ಆಯ್ತು.
ಕಾಡನ್ನು ಕಡಿಬಾರ್ದು ಮತ್ತು ಈ ಯೋಜನೆಯನ್ನ ದಯವಿಟ್ಟು ಕೈ ಬಿಡಬೇಕು ಅನ್ನುವಂಥದ್ದು ನನ್ನ ಆಗ್ರಹ.
ಓಕೆ.
ಈ ಯೋಜನೆಯ ಬದಲಾಗಿ ಇತರೆ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳುವಂತೆ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ವಿಷಯದ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚಿಸಿ ಜನರ ಹಿತ ಕಾಪಾಡಬೇಕು ಎಂದು ಒತ್ತಾಯಿಸಿದರು. ಇನ್ನು ಜಿಲ್ಲೆಯ ಹಲವು ಜ್ವಲಂತ ಸಮಸ್ಯೆಗಳ ಬಗ್ಗೆ ಮುತುವರ್ಜಿ ವಹಿಸಿ ಅಧಿವೇಶನದಲ್ಲಿ ಧ್ವನಿ ಎತ್ತಿರುವ ಶಾಸಕರಿಗೆ ಜಿಲ್ಲೆಯ ಜನರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Nudisiri news desk, Honnavar.